ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ನಾವು ಬೆಳಗ್ಗೆ ನಮ್ಮೂರು 7 ಗಂಟೆಗೆ ಬಿಟ್ಟಿದ್ವಿ. ಇವಾಗ ನಾವು ವೆಂಕಟಾಪುರ ತಲುಪೋಷ್ಟರಲ್ಲಿ ನಾವು ಶ್ರೀಶೈಲಕ್ಕೆ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ವಲ್ಲ, ಇದೇ ಗಾಡಿ ನೋಡಿ. ನಾವು ಇವಾಗ ವೆಂಕಟಾಪುರದಲ್ಲಿ ಶಿವಾಲಯ ಅಂತ ಒಂದು ದೇವಾಲಯ ಇದೆ. ಆ ದೇವಾಲಯದಲ್ಲಿ ಊಟ ಮಾಡಿಕೊಂಡು ಮಧ್ಯಾಹ್ನ 3 ಗಂಟೆ ಆಗಿದೆ. ನಾವು ಮತ್ತೆ ಗಾಡಿನ ರಿಟರ್ನು ಶ್ರೀಶೈಲಕ್ಕೆ ಕಳಿಸ್ತೀವಿ. ಇಲ್ಲಿಂದನೇ ನಾವು ಪಾದಯಾತ್ರೆ ಮಾಡೋದು.
ಶ್ರೀಶೈಲ ಪಾದಯಾತ್ರೆಗೆ ಬಂದಿದ್ವಿ. ಇದೇ ಮೊದಲನೇ ಸಲ ನಾವು ಪಾದಯಾತ್ರೆ ಮಾಡ್ತಾ ಇರೋದು. ನಮ್ಮೂರಿಂದ ನಾವು ಬೆಳಗ್ಗೆ 5 ಗಂಟೆಗೆ ಬಿಟ್ಟಿದ್ದೀವಿ. 5 ಗಂಟೆ ಬಿಟ್ಟರೆ ಇಲ್ಲಿ ಬಂದು ತಲುಪೋಷ್ಟರಲ್ಲಿ 3 ಗಂಟೆ ಆಯಿತು. 3 ಗಂಟೆ ಅಂದರೆ ವೆಂಕಟಾಪುರ ಬಂದು ವೆಂಕಟಾಪುರದ ಹತ್ರ ಊಟ ಮಾಡಿಕೊಂಡು ಇವಾಗ ಪಾದಯಾತ್ರೆ ಮಾಡ್ತಾಯಿದ್ದೀವಿ. 40ರಿಂದ 50 ಕಿಲೋಮೀಟ್ರ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಜನ ಇದೇ ಥರ ಪಾದಯಾತ್ರೆ ಮಾಡ್ತಾಯಿದ್ದಾರೆ. ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಮುಂದೆ ಹೇಗೆ ನಮ್ಗೆ ಅನುಭವ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋಕ್ಕೆ ಲೈಕ್ ಮಾಡಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹುತ್ತ ಕಾಣಿಸ್ತಾ ಇದೆಯಲ್ಲ, ಈ ಥರ ತುಂಬ ಹುತ್ತಗಳಿದ್ದಾವೆ ಇದೇ ಕಾಡಲ್ಲಿ. ನೋಡಿ ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಇದು ಮಾಡಿಕೊಂಡು ಮಾತಾಡ್ತಾ ಹೋಗ್ತಾ ಇದ್ದೀವಿ.
ನಾಯಿನೂ ಬರ್ತಾ ಇದೆ.
ಇವರೆಲ್ಲ ಯಾವ ಲೆಕ್ಕ, ಯಾವ ಪ್ರಾಣಿ ಕಂಡಿಡ್ರಿ ಅಂತೇಳಿ ನಾನು ತೋರ್ಸ್ ನೋಡಮ್ಮ. ಹಾಂ.
ನೋಡಿ ಎಷ್ಟೊಂದು ಜನ ನಡ್ಕೊಳ್ತಾ ಬರ್ತಾ ಇದ್ದಾರೆ. ತುಂಬ ಜನ ಬೇರೆ ಬೇರೆ ಊರ ಕಡೆಯಿಂದನೇ ಇದೇ ಥರ ಬರ್ತಾ ಇದ್ದಾರೆ. ನೋಡಿ ಅವ್ರ ಕೈಯಲ್ಲಿ ಕೋಲಿದೆ, ಅಂದರೆ ಬೆತ್ತ ಅಂತಲೇ ಹೇಳ್ತಾರಲ್ಲ, ನಾವು ಅದೇ ಥರ ಒಂದು ಬೆತ್ತ ತೊಗೊಂಡಿದ್ದೀವಿ. ಮೊದಲಿಗೆ ನೋಡಿ ನಮಗೆ ವೀರಭದ್ರದೇವ್ರ ದೇವಸ್ಥಾನ ಸಿಕ್ತು. ಇವಾಗ ವೀರಭದ್ರದೇವ್ರ ದೇವಸ್ಥಾನದಿಂದನೇ ಶುರುವಾಗೋದು. ಇವಾಗ ನಾವು ನಡ್ತಾ ಬರ್ತಿರುವಾಗ ಕತ್ತಲಾಗಿರೋದ್ರಿಂದ ಇವಾಗ ನಾನು ಬ್ಯಾಟ್ರಿ ಹಾಕಿ ದೇವರನ್ನ ತೋರಿಸ್ತಾ ಇದ್ದೆ. ನೋಡಿ ವೀರಭದ್ರದೇವ್ರ ದೇವಸ್ಥಾನ, ಅಲ್ಲಿ ಪೂಜೆ ಆಗುತ್ತಾ, ಪೂಜೆ ನಡೀತಾ ಇದೆ. ಇವಾಗ ವೀರಭದ್ರದೇವರ ಪಕ್ಕದಲ್ಲಿನೇ ಗಣಪತಿ ಇದೆ ಮತ್ತು ಬಸವಣ್ಣನೇ ಇದೆ. ವೀರಭದ್ರದೇವರ ಅಪೋಸಿಟು ಬಸವಣ್ಣ ಇದೆ ನೋಡಿ. ನೋಡಿ ಲಿಂಗನೂ ಇದೆ. ತುಂಬ ಹಳೇ ಕಾಲ ದೇವಸ್ಥಾನ ಫ್ರೆಂಡ್ಸ್. ಇವಾಗ ನೋಡಿ ಹೊರಗಡೆನೂ ಒಂದು ಮೂರ್ತಿ ಇದೆ, ವೀರಭದ್ರ ದೇವಸ್ಥಾನ, ವೀರಭದ್ರ ದೇವ್ರದ್ದೇ ಮೂರ್ತಿ ಇದು. ನೋಡಿದ್ರೆ ನೋಡಿ ಎಷ್ಟು ಭಯಂಕರವಾಗಿ ಕಾಣಿಸ್ತಾ ಇದ್ದಾನೆ. ಟಾರ್ಚ್ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿಂದನೇ ಮೊದಲನೇದು ಬೆಟ್ಟ ಶುರುವಾಗೋದು.
ನಡೆದು ಬಂದಂಥ ಒಂದು ಎಕ್ಸ್ಪೀರಿಯನ್ಸ್ ನಮ್ದು ಇವತ್ತು.
ಅವರಿಗೆ ಶುಗರ್ ಏನಾದ್ರು ಬೇಕಾ? ಏನ್ ಬರ್ತಾ ಇದೆ? ಬನ್ನಿ ಕೂತ್ಕೊಳ್ಳಿ, ನೀವು ರೆಸ್ಟ್ ಮಾಡಿ.
ಇಲ್ಲಿ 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 ಕೊಡು
ಮೇಡಮ್, ಇಲ್ಲಿ ಇಲ್ಲಿ ಹಾಸನರಾಗಿ ನಿಮ್ಗೆ ಅದು ಸೀಟ್.
ಕಲ್ ಸಕ್ಕರೆ ಕೊಡು, ಕಲ್ ಸಕ್ಕರೆ.
ಆಕಿ ದೇವ್ರಿಗೆ ಅನ್ಕೊಂಬಿಟ್ಟಾಳ ಅಂತ.
ನೋಡಿ ಫ್ರೆಂಡ್ಸ್, ನಾವು ಇವಾಗ 2 ಗುಡ್ಡ ಹತ್ತಿದ್ದೀವಿ. 2 ಗೋಪುರ ಬರುತ್ತೆ. ಮೊದಲನೇ ಗೋಪುರದಲ್ಲಿ ಗೋಪುರ ಮೊದಲನೇ ಚೆನ್ನಾಗಿದೆ. ಎರಡನೇ ಗೋಪುರದಲ್ಲಿ ಈ ಥರ ಬಸವಣ್ಣ ಇದೆ. ಗೋಪುರ ಎಲ್ಲ ಬಿದ್ದೋಗ್ಬಿಟ್ಟಿದೆ.
ನಿಮ್ಮಲ್ಲಿ ಏನ್ ಅನ್ಕೊಂಡಿದ್ರಿ
ನೋಡಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಮ್ಮ ಹಸ್ಬೆಂಡನ್ನು ಮಾತಾಡಿದ್ದಾರೆ.
ನಿಮ್ಮಲ್ಲಿ ಏನು ಅನ್ಕೊಂಡಿದ್ರಿ, ನಿಮಗೇನು ಕೆಲಸ ಆಗೈತೆ?
ನಮ್ಮ ಬೆಸ್ಟ್ ಕೆಲಸ ಆಗೈತೆ.
ಏನಾಗೈತೆ?
ನಾವು ದುಡ್ಡು ಬರಲ್ದಲ್ಲಿ ದುಡ್ಡು ಬಂತಂದ್ರೆ ಬಂದಲ್ಲಿ ನಾವು ಬೆಳೆ ಮಾಡ್ದಲ್ಲಿ ಬೆಳೆ ಎತ್ತು ಕೊಟ್ಟೈತೆ. ಬೆಳೆ ಇದನ್ನ ಬಾಯಲ ಹಾಕಿದ್ರೆ ಒಟ್ಟು ಏನು ನಾವು ಅನ್ಕೋಬೇಕು ಬರ್ಬೇಕು ಅಷ್ಟೇ.
ಒಟ್ಟು ಏನಪ್ಪ ಐತಿ, ನಡ್ಕೋಬೇಕಷ್ಟೇ.
ನಡ್ಕೋಬೇಕಷ್ಟೇ.
ನಡ್ಕೊಂಡಿವಿ, ಪಡ್ಕೊಂಡಿವಿ.
ಪಡ್ಕೊಂಡು ಹಂಗ.
ಹಂಗೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ನೋಡಿ ಫ್ರೆಂಡ್ಸ್, ಇವಾಗ ಮಿಡಿಲಲ್ಲಿ ಒಂದು ಫಾರೆಸ್ಟ್ ಆಫೀಸ್ ಇದೆ, ಅಲ್ಲಿ ಲೈಟ್ ಇದೆ. ಒಬ್ಬೊಬ್ಬರ ಹತ್ರ ಅಂದರೆ ಡ್ರೈ ಫ್ರೂಟ್ಸ್ ಇರ್ತವೆ, ಮಂಡಕ್ಕಿ ಇರ್ತವೆ, ಏನಾದರೂ ತಿನ್ನೋಕ್ಕಿದ್ರೆ ಲೈಟಲ್ಲಿ ಬೆಳಕಲ್ಲಿ ಕುಂತ್ಕೊಂಡು ತಿಂದು ಮತ್ತೆ ಮುಂದೆ ಪ್ರಯಾಣ ಸಾಗಿಸ್ತಾರೆ. ಇನ್ನು ಒಂದು ಬೆಚ್ಚರಿಗೆ ಅಂತ ಬರುತ್ತೆ, ಬೆಚ್ಚರಿಗೆ ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಇದೆ.
ನೋಡಿ ಫ್ರೆಂಡ್ಸ್, ಇದು ಬೆಳಗಿನ ಜಾವ 5:30 ಆಗಿದೆ. ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ ನೋಡಿ. ನಾವು ಸುಮಾರು ಅಂದರೆ ಇದೇ ಥರ ಕಾಡಲ್ಲಿ 20ರಿಂದ 30 ಕಿಲೋಮೀಟ್ರ್ವರೆಗೂ ನಡ್ಕೊಂಡು ಬಂದಿದ್ದೀವಿ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. 1 ಗಂಟೆಯಿಂದ 3 ಗಂಟೆವರೆಗೆ 2 ತಾಸು ಅಷ್ಟೇ ಮಲ್ಕೊಂಡಿದ್ದು. ನೋಡಿ ಜನಗಳಿಗೆ ಎಷ್ಟು ನಂಬಿಕೆ ಇದೆ ಅಂತಂದರೆ, ಇಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ಈ ಥರ ಮರ ಕಾಣಿಸ್ತಾವ. ಪ್ರತಿ ಒಂದು ಮರಕ್ಕೂ ಅವ್ರವ್ರ ಹರಕೆಗಳನ್ನು ಈ ಥರ ಕಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕಲ್ಲಿಂದ, ಚಿಕ್ಕ ಚಿಕ್ಕ ಕಲ್ಲಿಂದ ಈ ಥರ ಕಟ್ಟಿದ್ದಾರೆ. ಈ ಥರ ನಾವು ಇಲ್ಲಿ ಕಟ್ಟಿ ಹೋದರೆ ಮನೆ ಕಟ್ಟಿಸ್ತೀವಿ ಅನ್ನೋದೊಂದು ಭಾಳ ನಂಬಿಕೆ ಇದೆ. ಇಡೀ ಕಾಡು ತುಂಬ ಅಂದರೆ ಗುಡ್ಡ ಎಲ್ಲ ಇಡೀವರೆಗೆ ನೋಡಿದ್ರೂ ಇದೇ ಥರ ಕಟ್ಟಿರೋದು ಕಾಣಿಸುತ್ತಾ. ತುಂಬ ನಮಗಂತೂ ಮೊದಲನೇ ಅನುಭವ ಇದು. ಒಂಥರ ಖುಷಿ ಆಯಿತು ಅಷ್ಟೇ, ಕೆಲವೊಂದು ಟೈಮ್ ಸುಸ್ತಾಯಿತು. ಯಾಕಂದರೆ ನಾವು ಡ್ರೈ ಫ್ರೂಟ್ಸ್ ತೊಗೊಂಬಂದಿರಬೇಕು, ಆ ಥರ ಸುಸ್ತಾದಾಗ ತಿನ್ಬೇಕನ್ಸುತ್ತೆ. ಇಲ್ಲಿ ನೀರಂತೂ ಸಿಗೋದೇ ಇಲ್ಲ, ತುಂಬ ಕಡಿಮೆ ನೀರಿನ ವ್ಯವಸ್ಥೆ ಇಲ್ಲ. ನೀರಿನ ವ್ಯವಸ್ಥೆ ಮಾಡೋಕ್ಕೂ ಆಗೋದಿಲ್ಲ. ಸುತ್ತ ನೋಡಿ ಹೆಂಗದ. ಅವ್ರು ಏನೋ ಅನ್ಕೊಂಡ್ರೆ ಕಷ್ಟ. ತುಂಬ ವಯಸ್ಸಾದವ್ರನ್ನ ನೋಡಿ ನಡ್ಕೊಂಡ್ ಬರ್ತಾ ಇದ್ದಾರ. ಬೆಳಕರ್ದ್ಮೇಲೆ ಖುಷಿ ಅನ್ಸುತ್ತ. ಇಷ್ಟು ಕಾಡಲ್ಲಿ ಬಂದ್ರು ನೋಡಿ ಯಾವುದೇ ಪ್ರಾಣಿಗಳಿಂದಂತೂ ನಮಗೂ ಅಂತಲ್ಲ ಯಾರಿಗೂ ತೊಂದರೆ ಅಂತದ್ದು ಆಗೇ ಇಲ್ಲ. ಯಾಕಂತಂದರೆ ಅವಾಗಿನ ಕಾಲದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಪ್ರಮಾಣ ತಗೊಂಡಿದ್ದಾರಂತೆ. ಶ್ರೀ ಮಲ್ಲಿಕಾರ್ಜುನ ಎರಡು ನನಗೆ ಶಿವರಾತ್ರಿಯಲ್ಲಿ ಮತ್ತು ಯುಗಾದಿಯಲ್ಲಿ ನನ್ನ ದರ್ಶನಕ್ಕೆ ಭಕ್ತರು ಬರುವಾಗ ಯಾವುದೇ ರೀತಿ ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ಶ್ರೀಶೈಲ ಮಲ್ಲಿಕಾರ್ಜುನ ಪ್ರಾಣಿಗಳ ಹತ್ರ ಪ್ರಮಾಣ ತಗೊಂಡಿರೋದ್ರಿಂದ ಇವತ್ತಿನವರೆಗೂ ಯಾವುದೇ ಯಾರಿಗೂ ತೊಂದರೆ ಆಗೋದಿಲ್ಲ, ಆಗಿಲ್ಲ.
2-3 ಕಿಲೋಮೀಟ್ರ್ ಐತೆ.
ನೋಡ್ರಿ, ನಮ್ಮ ಮನೆಯವ್ರಿಗೆ ತುಂಬಾ ಸುಸ್ತಾಗ್ಬಿಟ್ಟಿದೆ. ಇಲ್ಲಿಂದ ನನ್ಗೆ ವೆಹಿಕಲ್ ತರಿಸಿ ಹೋಗ್ಬಿಡೋಣ ಅಂತ ಹೇಳ್ತಿದ್ರು. ಆದ್ರೆ ಇವಾಗ ಸ್ವಲ್ಪ ಬೆಳಗಿನ ಜಾವ ಆಗಿರೋದ್ರಿಂದ ಮತ್ತೆ ಎನರ್ಜಿ ಬಂದಿದೆ. ಇಲ್ಲ, ನಾನು ನಡೆದೇ ನಡಿತೀನಿ, ಏನೇ ಆಗ್ಲಿನೂ ಬಸ್ಸಲ್ಲಿ ಹೋಗಲ್ಲ, ಗಾಡಿಯಲ್ಲಿ ಹೋಗಿಲ್ಲ, ವಾಕಲ್ಲಿನೇ ಹೋಗ್ತೀನಿ ಅಂತ ಚಾಲೆಂಜ್ ಮಾಡಿದಾರ. ಕರೆಕ್ಟಾ?
<laughs> ಇಲ್ಲ, ಈಗ ಏನಾಗಿದೆ ಪರಿಸ್ಥಿತಿ ಅಂದರೆ ಇಲ್ಲಿ ನೀರನ್ನು ಸಿಗ್ತಾ ಇಲ್ಲ.
ಹೇಳ್ರಿ.
ಆಮೇಲೆ ಸುಮಾರು ಒಂದು 40 ಕಿಲೋಮೀಟ್ರು ಅಷ್ಟು, 45 ಕಿಲೋಮೀಟ್ರ್ ಅಷ್ಟು ಬಂದಿದ್ದೀವಿ. ಈಗ ಭೀಮನ ಕೊಂಡ ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ದೂರ ಐತೆ. ಅದನ್ನು ದಾಟಿ ಮತ್ತೆ ಅಪ್ಪ ಹತ್ಬೇಕು. ಅಲ್ಲಿಂದ ಒಂದು ಸುಮಾರು ಮತ್ತೆ ಒಂದು 10-15 ಕಿಲೋಮೀಟ್ರ್ ಮತ್ತೆ ನಡ್ಕೊಂಡು ಹೋಗ್ಬೇಕು. ಅವಾಗ ಶ್ರೀಶೈಲ ಮಲ್ಲಿಕಾರ್ಜುನ್ ಸಿಗ್ತಾನ, ಅಲ್ಲಿ ದರ್ಶನ ಆಗುತ್ತೆ.
ನಾನಿವಾಗ
ಈಗ ನನಗೆ ಸಮಸ್ಯೆ ಏನಾಗುತ್ತೆ ಅಂದರೆ ನನಗೆ ಕಾಲು ಉಳುಕಿದೆ. ಈ ಕಾಲು ಮಂಡಿ
ಆದ್ರೂ ಎನರ್ಜಿ ಬಂದಿದೆ ಬೆಳಕರ್ದ್ಮೇಲೆ.
ಉಳುಕಿರೋದ್ರಿಂದ ನನಗೆ ಸ್ವಲ್ಪ ಇದೇನೋ ಬೊಬ್ಬೆ ಬೊಬ್ಬೆ ಬಂದೈತೆ ಅಂತ ಹೇಳ್ತಾರಲ್ಲ,
ನೋಡಿ, ನಮ್ಮ ಸಿಸ್ಟ್ರು ಇವರು, ಇವರಿಗೆ ತುಂಬಾ ನೀರು ನಿದ್ದೆ ಬಂದಿದೆ. ಆದ್ರೂ ನಿದ್ದೆ ಬಂದ್ರೂ ಮೇಂಟೈನ್ ಮಾಡ್ತಾ ಇದಾರೆ. ನಮ್ಮ ಮನೆಯವ್ರಿಗೆ ಬೊಬ್ಬೆ ಬಂದೈತಿ, ಬಂದ್ರೂ ಜೈ ಮಲ್ಲಯ್ಯ, ಜೈ ಜೈ ಮಲ್ಲಯ್ಯ.
ಈ ನಡಿಲೇಬೇಕು, ವಾಪಸ್ ಹೋಗೋಕ್ಕಾಗಲ್ಲ. ಏನೇ ಬಂದರೂ ಅನುಭವಿಸ್ಬೇಕು. ಇದರದ್ದು ನಾವು
ಫಸ್ಟ್ ಅನುಭವ ತುಂಬಾ ಚೆನ್ನಾಗಿದೆ. ಆದ್ರೆ ಒಂದೊಂದ್ ಹತ್ರ ಅನ್ಸುತ್ತೆ, ಯಾಕೆ ಬೇಕಿತ್ತು, ವೆಹಿಕಲಲ್ಲಿ ಬರ್ಬೋದಿತ್ತಲ್ಲ ಅಂತ. ಆದ್ರೆ ಗೊತ್ತಾಗುತ್ತೆ ಇದ್ರಲ್ಲಿ ಇದೇ ತರ ಸಾಧನೆ
ನಾವು ಒಂದು ಸಾಧನೆ, ಇದೆಲ್ಲ ಒಂದು ಸಾಧನೆ ಮಾಡಬೇಕು. ಈ ಸಾಧನೆಗೋಸ್ಕರನೇ ನಾವು ಬಂದಿರೋದು. ನಾವು ವಿಡಿಯೋಗೋಸ್ಕರ ಬಂದಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಒಂದು ಸಾಧನೆ ಮಾಡಿ ತೋರಿಸ್ಬೇಕು. ಏನೋ ಒಂದು ಜನಕ್ಕೆ ಒಂದು ಹೊಸದೊಂದು ವಿಡಿಯೋ ತೋರಿಸ್ಬೇಕು, ಹೊಸದೊಂದು ವಿಡಿಯೋ ಹಾಕಬೇಕು, ಅದು ನಮ್ಮ ಉದ್ದೇಶ. ಆಮೇಲೆ ಈಗ ನಾವು ಆಮೇಲೆ ಜನ ಎಲ್ಲ ಲೈಕ್ ಮಾಡಿ ಇದನ್ನು ಶೇರ್ ಮಾಡಿ. ಆಮೇಲೆ ಇದು ಕಷ್ಟಪಟ್ಟು ವಿಡಿಯೋ ಮಾಡ್ತಕ್ಕಂಥದ್ದು. ಇದು ಸುಮಾರು ನಡೆದು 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 ನೀರು ಖಾಲಿ ಆಗಿದೆ. ನೀರು ಎಲ್ಲಿ ಸಿಗಲ್ಲ. ನೀರು ಇಂಪಾರ್ಟೆಂಟ್. ನೀವು ಯಾರಾದರೂ ಬಂದಾಗ ನೀರು ಕಂಪಲ್ಸರಿ. ಒಂದು 12 ಲೀಟ್ರ್ ನೀರು ಖಾಲಿ ಆಗಿದೆ.
ನೋಡಿ. ನಮ್ ಲಗೇಜ್ ಇದೆ ಅಲ್ಲ, ತುಂಬಾ ಭಾರ ಅಂತ ಅನ್ಸುತ್ತಂತ ನಾವು ಎಲ್ಲರ ಕೈಲಿ 2-2 ಲೀಟ್ರ್ ನೀರು ತಗೊಂಡ್ ಬಂದಿದ್ವಿ.
ಹ್ಞೂ.
ಈ ಬ್ಯಾಗ್ ಯಾಕಂತಂದ್ರೆ ಡ್ರೈ ಫ್ರೂಟ್ಸ್ ಹಾಕೊಂಡು ತಗೊಂಡ್ ಬಂದಿದ್ವಿ. ಅದೇ ತುಂಬಾ ಭಾರ ಆಗಿದೆ ಇವಾಗ.
<laughs>
ನೀವು ಈ ತರ ಬರ್ತಿರುವಾಗ ಬಟ್ಟೆ ಗಿಟ್ಟೆ ಏನ್ ತರಬಾರ್ದು, ವಾಟರು ಡ್ರೈ ಫ್ರೂಟ್ಸ್ ಮಾತ್ರ ತಗೊಂಡ್ ಬನ್ನಿ.
ಫ್ರೆಂಡ್ಸ್, ಬಂತು ನೋಡಿ ಭೀಮನ ಕೊಳ. ಇದೆ ನೋಡಿ ಭೀಮನ ಕೊಳ. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ತುಂಬ ಹೈಟ್ ಇದೆ. ಭೀಮನ ಕೊಳ ಹತ್ತಿ ಇಳಿಯೋಷ್ಟರಲ್ಲಿ ತುಂಬ ಸುಸ್ತಾಗುತ್ತೆ. ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಅವೆಲ್ಲ ಸ್ಲಿಪ್ಪರ್ ಫ್ರೆಂಡ್ಸ್. ಯಾಕಂದರೆ ತುಂಬ ಭಕ್ತಿಯಿಂದ ಈ ಭೀಮನ ಕೊಳ ಇಳಿತಾರೆ. ಹಾಗಾಗಿ ತುಂಬ ಜನ ಅಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಆ ನಂತರ ಅಲ್ಲಿ ಡಿಪಾರ್ಟ್ಮೆಂಟ್ನವ್ರು ಬಂದು ಎಲ್ಲನೂ ಸುಟ್ಬಿಡ್ತಾರೆ ಅಂತ ಹೇಳಿದರು. ಫ್ರೆಂಡ್ಸ್, ಇವಾಗ ನೋಡಿ, ಎಷ್ಟೊಂದಂದರೆ ನಾನು ಎಷ್ಟು ಕೆಳಗೆ ಇಳಿದ್ರೂ ಅಲ್ಲಿವರೆಗೂ ಸ್ಲಿಪ್ಪರ್ ಹಾಗೇ ಇದೆ. ನಮಗೆ ಅಂತೂ ಇಂತೂ ಭೀಮನ ಕೊಳ ಸಿಕ್ತು. ಎರಡು ದಾರಿ ಇದೆ, ಇನ್ನೊಂದು ದಾರಿಯಲ್ಲಿ ಹೋಗ್ಬೋದು. ನಾವು ತುಂಬ ಕೆಳಗಡೆ ಇಳಿದು ಹೋಗಿದ್ದೀವಿ. ಫ್ರೆಂಡ್ಸ್, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ಏನು ವಿಶೇಷತೆ ಗೊತ್ತಾ ಈ ಭೀಮನ ಕೊಳ ಅಂತಂದರೆ? ಫ್ರೆಂಡ್ಸ್, ಭೀಮ ಅವ್ರ ತಾಯಿಗೆ ತುಂಬ ಬಾಯಾರಿಕೆ ಆಗಿರುತ್ತೆ. ಬಾಯಾರಿಕೆ ಆಗಿರುವಾಗ ತನ್ನ ಗಜವನ್ನು ತಗೊಂಡು ಭೂಮಿಗೆ ಹೊಡಿತಾನಂತೆ. ಆವಾಗ ಹೊಡೆದಾಗ ಇವಾಗ ನಾವು ಕುಂತ್ಕೊಂಡಿದ್ದೀವಲ್ಲ ಈ ಪ್ಲೇಸಲ್ಲಿ, ಇಲ್ಲಿ ಸ್ವಲ್ಪ ನೀರಿದೆ. ಭೂಮಿ ಬಿರುತು ಅವ್ರ ತಾಯಿಗೆ ನೀರು ಬರುತ್ತೆ ಅಲ್ಲಿ. ಹಾಗಾಗಿ ತುಂಬ ಪವರ್ಫುಲ್ ಪ್ಲೇಸ್ ಇದು. ಶ್ರೀಶೈಲ ಪಾದಯಾತ್ರೆ ಮಾಡುವಾಗ ಈ ಭೀಮನ ಕೊಳ ತುಂಬ ವಿಶೇಷತೆ ಆಗಿರುತ್ತೆ. ಇವಾಗ ನೋಡಿ, ನಮ್ಮ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಹೈಟ್ ಇದೆ. ಫ್ರೆಂಡ್ಸ್, ಎರಡು ದಾರಿ ಇದೆ. ನಾವು ಅಲ್ಲಿ ಸ್ಲಿಪ್ಪರ್ ಎಲ್ಲ ತೋರಿಸಿದ್ನಲ್ಲ, ಅಲ್ಲಿಂದ ಇನ್ನೊಂದು ಮಿಡಿಲ್ ಅಂದರೆ ತುಂಬ ಹತ್ರ ಆಗುತ್ತೆ. ಹಂಗಾದ್ರೂ ಇಳಿದು ಹೋಗ್ಬೋದು. ಹಿಂಗೆ ಡೈರೆಕ್ಟ್ ಬಂದು ಈಗಾದ್ರೂ ಇಳಿಬೋದು. ಅಲ್ಲಿ ಸ್ವಲ್ಪ ಹತ್ತಕ್ಕೆ ಇಳಿಯೋಕ್ಕೆ ತುಂಬ ಕಷ್ಟ ಆಗುತ್ತಂತ ನಾವು ಈ ಸೈಡ್ ಬಂದಿದ್ದೀವಿ. ಫ್ರೆಂಡ್ಸ್ ನೋಡಿ, ಅಲ್ಲಿ ಮಲ್ಕೊಂಡಿದಾರಲ್ಲ, ನಮ್ಮ ಥರನೇ ಅವರು ಪಾದಯಾತ್ರೆ ಬಂದಿರೋರು ತುಂಬ ಸುಸ್ತಾಗಿ ಮಲ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಎಷ್ಟೇ ಬಿಸಿಲಿದ್ರೂ ಅಲ್ಲಿ ಒಂದು ಸ್ವಲ್ಪ ನೀರು ಇದ್ದೇ ಇರುತ್ತೆ. ಫ್ರೆಂಡ್ಸ್, ಇದೆ ನೋಡಿ ಭೀಮನ ಕೊಳ. ನಾವು ಪಾದಯಾತ್ರೆ ಮಾಡಿದಾಗ ಭೀಮನ ಕೊಳ ಸಿಕ್ಕಿದೆ. ಇನ್ನು ಮುಂದೆ ಕೈಲಾಸ ಗೋಪುರ ಇದೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟು ತೋರಿಸಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ನಾನು ಕೈಲಾಸ ಗೋಪುರ ಹತ್ತೋದು ಮತ್ತು ಅಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ಗುಹೆ ಅದೆಲ್ಲ ವೀಡಿಯೋ ಮಾಡ್ಕೊಂಡ್ಬಂದಿದ್ದೀನಿ. ಅದೆಲ್ಲ ವೀಡಿಯೋ ಹಾಕ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಫ್ರೆಂಡ್ಸ್, ನಾವು ಪಾದಯಾತ್ರೆ ಮಾಡಿರೋ ವಿಡಿಯೋ ಹೇಗಿದೆ, ನಾನು ಹೇಗೆ ಮಾತಾಡಿದ್ದೀನಿ ಅಂತೇಳಿ ನಿಮಗೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.